ಹಲೋ,
ಸ್ವಾಮಿ ನಮಸ್ತೆ.
ನಮಸ್ತೆ ಕೃಷ್ಣಮೂರ್ತಿ ಅವರೇ. ನೀವು ಅವತ್ತು ಮಾತಾಡಿದ್ಮೇಲೆ ವಿಡಿಯೋಸ್ ಡಿಲೀಟ್ ಮಾಡ್ದಿರ ಇದ್ರೆ ಆ ವಿಡಿಯೋಸ್ ಹಂಗೆ ಹೋಗ್ತಾ ಇದ್ರೆ ಅದೊಂಥರ ಮರ್ಯಾದೆ ಪ್ರಶ್ನೆ.
ಹಾ.
ನಾನು ನಿಮಗೆ ತೊಂದರೆ ಅನ್ಸಲ್ವಾ, ನಮಗ್ ತೊಂದರೆ ಅನ್ಸಲ್ವಾ ಅದು?
ಇಲ್ಲ, ಅದ್ರ ನಾನು ನಾಳೆ ನಾನು ಇವತ್ತು ರಜೆ ಇದೆ, ನಿನ್ನೆ ರಜೆ ಇತ್ತು, ನಾಳೆನೂ ರಜೆ ಇದೆ, ಮಂಗಳವಾರ ಆಫೀಸ್ ಓಪನ್ ಇದೆ.
ಅಲ್ಲಪ್ಪ, ಬೀದಿ ಬೀದಿ ಸುತ್ತ ಬೀದಿ ಬೀದಿ ಸುತ್ಕೊಂಡು ಹೋಗ್ತಾನೆ ಇದೆಯಲ್ಲ, ನೀವು ಅದನ್ನ ಮಾಡಿದ್ರೆ ಅದನ್ನ ಕಂಟ್ರೋಲ್ ಮಾಡ್ಬೇಕಲ್ವೇನಪ್ಪ? ಅದನ್ನ ಅದನ್ನ ಇಮಿಡಿಯೇಟ್ ಡಿಲೀಟ್ ಮಾಡೋದು ನಿಮ್ ಕೈಲೇ ಇರ್ತದೆ ತಾನೇ, ಡಿಲೀಟ್ ಮಾಡಕ್ಕಾಗಲ್ವಾ?
ಇಲ್ಲ, ಅದು ಆಫೀಸಲ್ಲೇ ಮಾಡಬೇಕು. ಬಟ್ ಅದು ಎಫ್ ಐ ಆರ್ ಅಲ್ಲಿ ನಾನು ನಿಮ್ಮ ಆಫೀಸಿಗೆ ಬಂದೆ, ವಿಡಿಯೋ ಮಾಡಿದೆ ಅಂತ ಎಲ್ಲ ತೋರಿಸಿದ್ದೀರಾ.
ಹೌದು, ಮತ್ತೆ ನೀನ್ ಬಂದಿದ್ದನ್ನ ನಾನು ಸಿಗ ನೀನ್ ಲಾಸ್ಟ್ ವರ್ಗೂ ನನ್ಗೆ ಆಪ್ಷನ್ ಇಲ್ದಿರ ಇದ್ರೆ ನಾನು ಏನ್ ಮಾಡ್ಲಿ ಹೇಳು?
ನಾನು ನಿಮ್ಮ ಆಫೀಸ್ಗೆ ಬಂದೇ ಇರ್ಲಿಲ್ಲ. ನಾನು ಬಂದು ವರ್ಷದ ಮೇಲೆ ಆಗಿದೆ ನಿಮ್ಮ ಆಫೀಸ್ಗೆ. ನಿಮ್ಮ ಇದಿದೆಯಲ್ಲ ಮಠಕ್ಕೆ ಸ್ವಾಮಿ, ಮಠಕ್ಕೆ ಬಂದು ಒಂದು ವರ್ಷದ ಮೇಲೆ ಆಗಿದೆ, ಒಂದ್ ವರ್ಷ ಒಂದೂವರೆ ವರ್ಷ ಆಗೈತೆ.
ಹಾ,
ಸ್ಟಾರ್ಟಿಂಗ್ ನೀವು ಕಟ್ತಿದ್ರಲ್ಲ.
ಎಲ್ಲ ಆಗತ್ತಪ್ಪ, ಒಂದೂವರೆ ವರ್ಷ. ನೀನ್ ಮೊನ್ನೆ ಬಂದಿದ್ಯಾ ನೀನು?
ಇಲ್ಲ, ಬಂದಿಲ್ಲ. ಒಂದೂವರೆ ಎರಡು ವರ್ಷದ ಮೇಲಾಯ್ತು. ನೀವು ಕಟ್ತಿದ್ರಲ್ಲ ಆಶ್ರಮ, ಪೂಜೆ ಆಗಿತ್ತಲ್ಲ, ಪೂಜೆ ಆಗಿದ್ದು ಒಂದ್ ವಾ- ಒಂದ್ ವಾರ ಹದಿನೈದು ದಿನಕ್ಕೆ ಜನಸಂಖ್ಯೆ ಜಾಸ್ತಿ ಇದ್ರು ಒಂದ್ ಇದಕ್ಕೆ ಅವತ್ತು ಬಂದು ಆಶ್ರಮ ನೋಡ್ಕೊಂಡು ಹೋಗಿದ್ದು.
ಹಾ, ಇಲ್ಲ ಇಲ್ಲ, ಈಗ ಅದು ಅದಿರ್ಲಿ, ಫಸ್ಟ್ ಇದನ್ನ ನೀನ್ ಡಿಲೀಟ್ ಮಾಡ್ತೀಯ ಇಲ್ಲಪ್ಪ?
ಹಾ. ಅಲ್ಲ, ಡಿಲೀಟ್ ಮಾಡಿಸ್ತೀನಿ ಬಿಡಿ ಸ್ವಾಮಿ. ಬಟ್ ನೋಡಿ, ನೀವ್ ಈ ತರ ಎಲ್ಲ ಎಫ್ ಐ ಆರ್ಗಳೆಲ್ಲ ಅವನ ಮೇಲೆ ಹಿಂಗ್ ಮಾಡ್ಬಿಟ್ಟು ಈ ತರ ಮಾಡಿದ್ರೆ.
ನೀನ್ ನನ್ನ ಹತ್ರ ಸತ್ ನಾನು ಸತ್ಯದ ನಾನ್ ನೋಡು, ಸತ್ಯಕ್ಕೆ ಒಂದು ಚೂರು ವಿರುದ್ಧ ನಾನು ಹೋಗಿಲ್ಲ, ನಾನು ಕರೆಕ್ಟ್ ಆಗಿ ಇದ್ದಿದ್ದೀನಿ.
ಹಾ. ಹ್ಮ್. ಹ್ಮ್.
ನೀನ್ ಹೇಳಿದ್ಮೇಲೆ ತಿರುಗಿ ನಾನು ಅದು ಮುಂದುವರಿಲೂ ಇಲ್ಲ, ನಾನು ಸ್ಟಾಪ್ ಮಾಡ್ಕೊಂಡೆ. ಅಂದ್ರೆ ನಾನು ಮುಂದಕ್ಕೆ ಏನ್ ನನ್ನ ಸ್ಟೆಪ್ ಅನ್ಕೊಂಡಿದ್ದು ನಾನು ಅಲ್ಲೂ ಸ್ಟಾಪ್ ಮಾಡಿದೆ. ಯಾಕೆಂದ್ರೆ ಮಧ್ಯೆ ಕುಮ್ಮಿಯವ್ರು ಬಂದು ಬೇಡ ಇನ್ನು ಅದು ಮುಂದಕ್ಕೆ ಹೋಗ್ಬಾರ್ದು ಅಂತಂದ್ರು.
ಹಾ.
ಆ ವಿಚಾರಕ್ಕೆ ನಾನು ಸೈಲೆಂಟ್ ಆದೆ.
ಹ್ಮ್.
ಹಾಗಿದ್ಮೇಲೆ ಇಮಿಡಿಯೇಟ್ ನೀನ್ ಡಿಲೀಟ್ ಮಾಡ್ಬಿಟ್ಟಿದ್ರೆ ನಿನ್ನಲ್ಲಿರೋ ಒಳ್ಳೆತನ ನನಗೂ ಒಂದು ಸಮಾಧಾನ ಅನ್ನಿಸ್ತಾ ಇದ್ವು.
ಹ್ಮ್. ಅಲ್ಲ, ಸಮಾಧಾನ ಅದನ್ನ ಇದು- ಅದು ಅಲ್ಲ, ಅದನ್ನ ಈಗ ನ- ಅದಾದ್ಮೇಲೆ ಅದುವರೆಗೂ ನಿಮ್ದು ಸ್ಟೋರಿ ನಾವು ಮಾಡೇ ಇಲ್ಲ.
ಆದ್ರೆ ನೀನ್ ಅದನ್ನೇ ಮುಂದುವರ್ಸ್ಕೊಂಡು ಹೋದ್ಮೇಲೆ ನನ್ ಮನ್ಸಿಗೂ ನೋವಾಗುತ್ತಾ ಇಲ್ವ ಅದು?
ಮೊನ್ನೆ ನಾವು ಮಾತಾಡಿದ್ಮೇಲೆ ಸ್ವಾಮಿ.
ಅಲ್ಲಪ್ಪ, ನೀನ್ ಮಾಡಿದ್ಮೇಲೆಲ್ಲ ಈಗ ಮಾಡಿರೋ ಸ್ಟೋರಿನೇ ಹಂಗೆ ಓಡಿಸ್ತಾನೆ ಇದೆಯಲ್ಲ.
ಹ್ಮ್.
ಈಗ ಅದು ಬೀದಿ ಬೀದಿ ಇವಾಗ ಯಾರು ಗಿರಿನಗರದಲ್ಲಿ ಯಾರೋ ಒಬ್ರು ಫೋನ್ ಮಾಡಿದ್ರು ನನ್ಗೆ, ಏನ್ ಗುರುಗಳೇ ಅದು ಏನ್ ಪ್ರಾಬ್ಲಮ್, ಏನ್ ನಾನು ಬರ್ಬೇಕಾ ಅಂತ ಫೋನ್ ಮಾಡಿದ್ರು.
ಹಾ ಹಾ. ಹಾ.
ಹೀಗೆ ಒಬ್ಬೊಬ್ಬರಿಂದ, ಯಾಕೆಂದ್ರೆ ಭಕ್ತರು ನನ್ಗೆ ಊರ್ ತುಂಬಾ ಭಕ್ತರಿದ್ದಾಗ ಯಾರೋ ಅವ್ರವ್ರು ಫೋನ್ ಮಾಡಿ ವಿಡಿಯೋ ಹರ್ಕೊಂಡು ಹೋಗ್ತಾರೆ, ಅದು ಮರ್ಯಾದೆ ಇರತ್ತಾ?
ಹಾ.
ಅಲ್ಲ, ನೀನು ಸ್ಟಾಪ್ ಮಾಡಿ ನನಗೆ ಲಾಭ ಏನಾಯ್ತು?
ಅದ್ ನೋಡ್ತೀನಿ ಸ್ವಾಮಿ. ಇಲ್ಲ, ಅದ್ ನಾನ್ ನೋಡ್ತೀನಿ ಸ್ವಾಮಿ. ಅದು ಬೆಳಗ್ಗೆ ಹೋದೆ ಅದೇನಿದೆ ಅದ್ ನಾನ್ ನೋಡ್ತೀನಿ.
ನೀನ್ ಈಗಿಂದ ಈಗಲೇ ಫಸ್ಟ್ ಅದು ನಿನ್ ಕೈಲಿದೆಯಪ್ಪ. ಅದು ನೀನು ಡಿಲೀಟ್ ಮಾಡೋದೇನು ದೊಡ್ಡ ವಿಚಾರ ಅಲ್ಲ, ನೀನೇ ಅಪ್ಲೋಡ್ ಮಾಡೋದ್ರಿಂದ ನೀನ್ ಡಿಲೀಟ್ ಮಾಡ್ಬೋದು, ನಿನ್ಗೆ ಆಪ್ಷನ್ ಇದೆ.
ಇಲ್ಲ, ಅದು ಮೊಬೈಲ್ಗಳಿಗೆ ಹಾಕೊಂಡಿರಲ್ಲ, ಅದೆಲ್ಲ ಸಿಸ್ಟಮ್ ಅಲ್ಲಿ ಇರುತ್ತೆ ಸ್ವಾಮಿ. ಅದು ಅದು
ಅದೇನಾದ್ರೂ ನೀನ್ ಮನ್ಸು ಮಾಡ್ರೆ ದೊಡ್ಡ ವಿಚಾರ ಅಲ್ಲ ಕೃಷ್ಣಮೂರ್ತಿ.
ಅದನ್ನ ಡಿಲೀಟ್ ಮಾಡ್ಬಿಡ ಮೂರ್ತಿಲೇ, ಮೂರ್ತಿ ಡಿಲೀಟ್ ಮಾಡ್ಬಿಡ ದಯವಿಟ್ಟು.
ಹಾ. ಹಾ. ಸರಿ, ಮಾಡಿಸ್ತೀನಿ ಬಿಡಿ ಅದು. ಹಾ.
ಅದು ತೋರ್ಸದೇನು, ಅದು ಮಾತುಗೊಂದು ಹಿಡಿತಾ ಇಲ್ದಂಗ್ ಮಾಡಿದ್ಯಾ, ಜೈಲೂಟ ಅಂತ ಹಾಕಿದ್ಯಾ. ಒಬ್ಬ ಪ್ರಸಿದ್ಧಿ ಜ್ಯೋತಿಷರು, ಒಬ್ರು ಗುರುಗಳು, ಧಾರ್ಮಿಕ ಗುರುಗಳಿಗೆ ಈಗ ಕುಮ್ಮಿಯವ್ರ ತಾಯಿ ನನ್ನ ನುಡ್ಕೊಂಡು ಅಲ್ಲಿಂದ ಇಲ್ಲಿ ಬರ್ತಾರೆ ಅಂತ ತಾಯಿಗೂನು ಇದು ನೋಡಿದ ತಕ್ಷಣ ಗಾಬರಿ ಆಗುತ್ತೋ ಇಲ್ವೋ?
ಹಾ.
ಅವ್ರಿಗಾರು ಮನ್ಸು ನೊಂದು ನೋಯುತ್ತೋ ಇಲ್ವೋ?
ಆಗುತ್ತೆ ಆಗುತ್ತೆ. ಆಗುತ್ತೆ.
ಜೈಲೂಟ ಅಂತ ಹಾಕೋದು
ಅಲ್ಲ, ಈಗ ಅದು ಈಗ ನಮ್ಮ
ಅಲ್ಲ, ನೀನ್ ಅದು ಅಂತ ಮಾತುಗಳೆಲ್ಲ ಆಡಿದ್ರೆ ಮನ್ಸಿಗೆ ನೋವಾಗುತ್ತೋ ಇಲ್ವೋ?
ಹಾ.
ಈಗ ಏನೋ ನಾನು ವಿಡಿಯೋ ಅದ್ರ ಬದಲು ಮೊದಲು ಮೊದಲು ಮಾಡಿದೆ ಸೆಕ್ಸ್ ಸಿಡಿ ಅಂದೆ, anand guruji ಸೆಕ್ಸ್ ಸಿಡಿ ಹಾಕೊಂಡಿದ್ದಾರೆ, ಸೆಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ, ಬಿಡು ಅದೆಲ್ಲರಿಗೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ಯಾಕೆ ನಾನು ಸಂಸಾರ ಸರ್, ನಾನು ಐದು ಜನ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ, ನಾನ್ ಸನ್ಯಾಸಿ ಅಲ್ಲ.
ಹ್ಮ್.
ಹಾ.
ಆದ್ರೂ ನಾನು ಆ ತೀರ್ಮಾನಕ್ಕೆ ಬಂದ್ರೆ ಅಂತದ್ ನಂದು ಏನು ಇಲ್ದಿರ ನಾನು ಲೈವಲ್ಲಿ ಕೂತ್ಕೊಂಡು ದಿನಾ ಬೆಳಗಾರೆ ಲೈವಲ್ಲಿ ಪ್ರಚಾರ ಕೊಡೋರು ನಾವು, ನಮ್ದೇ ಆದಂತ ಬದುಕಲ್ಲಿ ನಾವು ಬದುಕೋರು.
ಹ್ಮ್. ಹಾ.
ಅಂತ ಸೆಕ್ಸಿಡಿ ಅಂದ್ರೆ ಅದು ತಲೆ ಕೆಡಿಸ್ಕೊಳ್ಳೋ, ಅದು ಜೈಲೂಟ ಅಂದ್ರೆ ಅದಕ್ಕೆ ಏನಾಗುತ್ತೆ ಹೇಳು? ಇವಾಗ ನೀನ್ ಕೃಷ್ಣಮೂರ್ತಿ ಜೈಲ್ಗೆ ಹೋಗ್ಬಿಟ್ಟ ಅಂತ ನಾನು ಹಬ್ಬಿಸ್ಬಿಟ್ರೆ ನಿನ್ ಮರ್ಯಾದೆ ಇರುತ್ತೇನಪ್ಪ?
ಹ್ಮ್. ಹಾ
ತಪ್ಪಲ್ವಾ ಅದನ್ನ ನೀನ್ ಮಾಡಿದ್ದು?
ಹಾ ಸ್ವಾಮಿ.
ಹೋಗ್ಲಿ, ಅದನ್ನ ಹಿಂದೆ ಡಿಲೀಟ್ ಮಾಡದ ನಮ್ಮ ಮಾತಾದ್ಮೇಲೆ ಅದು ಸಹಿತ ಕುಮ್ಮಿಯವರು ಅಷ್ಟು ಜನ ಮಾತಾಡ್ಸಿದ್ರಲ್ಲ, ಮಾತಾಡಿದ್ಮೇಲೆ ನೀನ್ ಪಟ್ಪಟ್ ಅಂತ ಎಲ್ಲ ಕ್ಲೀನ್ ಕ್ಲಿಯರ್ ಮಾಡ್ಬಿಟ್ಟಿದ್ರೆ ನಿನ್ನಲ್ಲಿ ಒಳ್ಳೆತನ ನಾನು ಕಾಣ್ತಾ ಇದ್ದೆ. ಇಲ್ಲಿವರೆಗೂ ನೀನ್ ಅದನ್ನೇ ಇಟ್ಕೊಂಡು ಹೋಗ್ತಾ ಇದೀಯ.
ಇಲ್ಲ, ಅದನ್ನ ಅದು ಹೆಂಗಿತ್ತು ಅದು ಹಂಗೆ ಇದೆ. ಅದ್ ನಾಳೆ ನಾಡ್ದಕ್ಕೆ ಎಲ್ಲ ಅದೆಲ್ಲ ಕ್ಲಿಯರ್ ಮಾಡಿಸ್ಕೊಳ್ತೀರಿ. ಬಟ್ ಎಫ್ ಐ ಆರ್ ಇದೆಯಲ್ಲ, ಇದೆಲ್ಲಾನು ಇದು ಇದ್ರಲ್ಲಿ ತೋರ್ಸಿರೋದೆಲ್ಲ ತಪ್ಪು ಅಂತೇಳಿ ಅದ್ ಬಿ ರಿಪೋರ್ಟ್ ಮಾಡಿಸಿ ಸ್ವಾಮಿ, ನೀವು ಮಾತಾಡಿ.
ನೀನ್ ಫಸ್ಟ್ ಇವಾಗ ಇದನ್ನ ಡಿಲೀಟ್ ಮಾಡಪ್ಪ, ಈ ಕ್ಷಣಕ್ಕೆ ಡಿಲೀಟ್ ಮಾಡು. ನಿನ್ ಕೈಲಿ ನಾಳೆ ನಾಳಿದ್ರ ತನಕ ಕಾಯೋ ಅವಶ್ಯಕತೆ ಏನಿಲ್ಲ ಅದರಲ್ಲಿ.
ಇಲ್ಲ ಇಲ್ಲ ಇಲ್ಲ, ಈಗ ಅದು samrat tv ಇತ್ತಲ್ಲ, ಈಗ samrat tv ಇಲ್ಲ ಅದು. ಅದನ್ನ ಬೇರೆ ಕಡೆ ಆಫೀಸ್ ಮಾಡಿ ಚಿಕ್ಕದಾಗಿ ಒಂದು ಆಫೀಸ್ ಮಾಡಿ ಇಟ್ಟಿರೋದು. ಅದು ಭಾನುವಾರ ರಜೆ ಇದೆ, ನಾಳೆ ನಾನು ಹೋಗ್ಸಿ ಅದೇನಿದೆ ಅದು ಕ್ಲಿಯರ್ ಮಾಡಿಸ್ತೀನಿ ಸರ್.
ಎಲ್ ಮಾಡಿದ್ರು ಜ ನೋಡು, ನೀನು ಎಲ್ಲೇ ಮಾಡಿದ್ರು ನಾನು ಹೇಳೋದ್ ಕೇಳಿಸ್ಕೊಪ್ಪ, ಎಲ್ಲೇ ಮಾಡಿದ್ರು ಅದು ಹುಡ್ಸಿರೋ ನೀನು, ಕೃಷ್ಣಮೂರ್ತಿನೇ ಹುಡ್ಸಿರೋದು ಅದನ್ನ.
ಹಾ. ಹೌದು, ಬಟ್ ಅದು ಸಿಸ್ಟಮ್ ಅಲ್ಲಿ ಇರುತ್ತೆ ಸ್ವಾಮಿ.
ಕೃಷ್ಣಮೂರ್ತಿ ಹುಡ್ಸಿದ ಮೇಲೆ ವಿಷ ಹಾಕೋದು ಗೊತ್ತು, ಕೃಷ್ಣಮೂರ್ತಿಗೆ ಹಾಲು ಕೊಡೋದು ಗೊತ್ತಿದೆ.
ಅಲ್ಲ, ಅದು ಸಿಸ್ಟಮ್ ಅಲ್ಲಿ ಇರುತ್ತೆ, ಅದು ಮೊಬೈಲ್ ಅಲ್ಲಿ
ಯಾವ ಸಿಸ್ಟಮ್ ಅಪ್ಪ? ಮನುಷ್ಯ ಮಾಡೋ ಸಿಸ್ಟಮ್ ಮುಂದ್ಗಡೆ ಮನುಷ್ಯ, ನೀವೊಬ್ಬ ಮನುಷ್ಯ ಏನ್ ಮಾಡ್ಬೇಕಾಗಿದೆ?
ಇಲ್ಲ, ಅದು ನಮ್ಮ ಮೊಬೈಲ್ಗಳಿಗೆ ಹಾಕೊಂಡಿರ್ಲಿಲ್ಲ ಅಷ್ಟೇ ಸ್ವಾಮಿ.
ನೀನ್ ಯಾರಿಗೆ ಹೇಳ್ತೀಯ ಕೃಷ್ಣಮೂರ್ತಿ ಇದೆಲ್ಲ? ಕೃಷ್ಣಮೂರ್ತಿ, ನಾನು ಈ ಮಾಧ್ಯಮದಲ್ಲಿ ಹದಿನೆಂಟು ವರ್ಷ ಹಳಬ ನಾನು.
ಗೊತ್ತು ಗೊತ್ತು ಗೊತ್ತು.
ಹದಿನೆಂಟು ವರ್ಷ ಆಯ್ತು ಮಾಧ್ಯಮ. ನೀನ್ ನಿನ್ನೆ ಮೊನ್ನೆ ಚಾನಲ್ ಓಪನ್ ಮಾಡಿದ್ಯಾ, ನಾನು ಹದಿನೆಂಟು ವರ್ಷ ಆಗಿದೆ.
ಹಾ ಹಾ.
ಸಿಸ್ಟಮ್ ಯಾರ ಕೈಲಿರುತ್ತೆ ಏನಿರುತ್ತೆ ಅಂತ ನನಗ್ ಗೊತ್ತಿಲ್ವಾ?
ಅಲ್ಲ, ಈಗ ಸಿಸ್ಟಮೇ ಬೇರೆ ಮೊಬೈಲೇ ಬೇರೆ ಅಲ್ಲ ಸ್ವಾಮಿ. ಈಗ ನಮ್ಮಿಬ್ರಲ್ಲಿ ಯಾವ್ದು ಯಾವ್ದು ಗೊಂದಲ ಇಲ್ಲ.
ಆಯ್ತು, ಸಂತೋಷಪ್ಪ ಬಿಡು, ನೀನ್ ಆಯ್ತು ಬಿಡಪ್ಪ, ನೀನ್ ಮಾಡ್ಕೊ ಹೋಗಪ್ಪ, ಬಿಡಪ್ಪ. ನೀನ್ ನಾಳೆ ಮಾಡ್ತೀಯೋ ಇನ್ ಆರು ತಿಂಗಳು ಮಾಡ್ತೀಯೋ ಮಾಡೋಗಪ್ಪ, ನೀನ್ ಖುಷಿಯಾಗಿ ಮಾಡೋಗಪ್ಪ. ಯಾಕೆ ಸುಮ್ನೆ ಮಾತಾಡ
ಅಲ್ಲ, ಈಗ ನಾಳೆ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ ಸ್ವಾಮಿ.
ಗುರುಗಳೇ ಮಾಡ್ತಾನ್ ಬಿಡ್ರಿ, ನಾಳೆ ಮಾಡ್ತಾ ಬಿಡ್ರಿ ಗುರುಗಳೇ.
ಬಿಡು, ಆಯ್ತು ಹೋಗಪ್ಪ ನೀನು. ಅಲ್ಲ, ನೀನು ಈ ಕ್ಷಣ ಮಾಡೋ ಕೆಲಸನ ನೀನ್ ನಾಳೆ ಮಾಡ್ತೀನಿ ನಾಳಿದ್ ಮಾಡ್ತೀನಿ ಅಂದ್ರೆ
ಅದ್ ಹೆಂಗಾಗುತ್ತೆ ಅದು? ಈಗ ಅದಕ್ಕೆ ಮೇಲ್ I D password ಇರುತ್ತೆ ಸ್ವಾಮಿ. ನಮ್ಮ ಕೈಯಲ್ಲಿ ನನ್ನ ಮೊಬೈಲ್ ಅಲ್ಲಿ ಮೇಲ್ I D password ಇಲ್ಲ.
ಮೇಲ್ I D password ಮರ್ತೋಗ್ಬಿಟ್ಟಿದ್ಯಾನಪ್ಪ ನೀನು? ಅಲ್ಲ, ಮೇಲ್ I D password ನೀನ್ ಮರ್ತೋಗಿದ್ಯಾ?
ಹಾ, ಅದು ಅದು
ಈ ಕ್ಷಣ ಹೊಡೆದ್ರೆ ಮೇಲ್ I D password open ಆಗಲ್ವಾ?
ಅದರದ್ದೇ ಸಪ್ರೇಟ್ ಆಗಿ ಮೇಲ್ I D ಇರುತ್ತೆ ಸ್ವಾಮಿ. ನಮ್ಮ ಮೊಬೈಲ್ಗಳಲ್ಲಿ ಇರೋ
ಗುರುಗಳೇ ನಮ್
ಯಾ
ಮೇಲ್ I D ಬೇರೆ.
ಗುರುಗಳೇ ನಾನು ಮಾತಾಡ್ ತೆಗಿಸ್ತೀನಿ ಬಿಡ್ರಿ,
ಹಾ
ಮಗು, ನನ್ನ ಹತ್ರ ಗೊತ್ತಮ್ಮ, ನಾನು ಆ ಕೆಲಸದಲ್ಲಿ ಹಳಬ ಅಂತ ಹೇಳ್ತಿದ್ರು, ನೀನ್ ನನಗೆ ಇಷ್ಟೆಲ್ಲ ಪಾಠ ಹೇಳ್ತಾ ಇದೆಯಲ್ಲ.
ನೀವು ನಾನು ಮಾತಾಡ್ ತೆಗಿಸ್ತೀನಿ ಬಿಡ್ರಿ ಗುರುಗಳೇ.
ಏನ್
ಹಾ
ಗುರುಗಳೇ ಬಿಡ್ರಿ, ನಾನು ತೆಗಿಸ್ತೀನಿ ಹೇಳಿ.
ಫೀಲ್ಡ್ ಹೊಸಬನ್ನ ನಾನು? ಮೇಲ್ ಐಡಿ ಮೇಲ್ ಐಡಿ ಹೊಡೆದು ಇಮಿಡಿಯೇಟ್ ಡಿಲೀಟ್ ಮಾಡೋದು ಬರಲ್ವಾ? ಅದ್ರಲ್ಲಿ ಆಗಲ್ವಾ ಅದು?
ಮೂರ್ತಿ ತೆಗಿಸ್ಬಿಡ ಅದೊಂದೇ.
ಹಾ, ಮೇಲ್ I D password office ಆಗಿರುತ್ತೆ.
ಅದಕ್ಕೆ ಮುಹೂರ್ತ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಅದಕ್ಕೊಂದು ಕುಂಬಳಕಾಯಿ ಹೊಡೆದು ಮೂರ್ ದಿವಸ ಆದ್ಮೇಲೆ ಅದನ್ನ ಸಂಹಾರ ಮಾಡ್ಬೇಕಾ? ಏನ್ ಮಾತು ಹೇಳ್ತೀಯ ಕೃಷ್ಣಮೂರ್ತಿ ನೀನು?
ಇಲ್ಲ ಇಲ್ಲ, ನಾಳೆ ನಾಳೆ ಮುಗಿಸ್ಕೊಡ್ತೀನಿ ಬಿಡಿ ಸ್ವಾಮಿ ಅದು.
ನಾಳೆ ಮು- ಬಿಡಿ ಗುರುಗಳೇ, ನಾಳೆ ತೆಗ್ ತೆಗಿಸ್ತೀನಿ ಬಿಡುಗ್ಲ ನಾನು.
ಅದೇನು.
ಆಯ್ತು ಆಯ್ತು ಕುಮಾರೇ.
ಓಕೆ ಗುರುಗಳೇ, ಸರಿ ಮೂರ್ತಿ.